All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಇವತ್ತು ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹೊರಗಡೆ ಹೊರಟಿದ್ದೀವಿ. ಅಭಿನವ್ದು ಫಸ್ಟ್ ಸ್ವಿಮ್ಮಿಂಗ್ ಕ್ಲಾಸು, ಆಮೇಲಿಂದ ಡೆಕತ್ಲಾನಲ್ಲಿ ಸೇಲ್ಸ್ ಹಾಕಿದ್ದಾರೆ ಅಂತ ಹೇಳಿಬಿಟ್ಟು ಒಂದು ಶಾರ್ಟ್ಸ್ ಹಾಕಿದ್ದೆ. ನಾವಿವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ತುಂಬಾ ಹಿಂದೆ ಹಾಕಬೇಕಾಗಿದ್ದಿದ್ದು ವೀಡಿಯೋ. ಏನಾಯಿತು ಅಂತ ಹೇಳಿದ್ರೆ, ನಾನು ಸ್ವಲ್ಪ ಅಲ್ಲಿಂದ ತೊಗೊಂಬಂದಿದ್ದು ಶಾಪಿಂಗ್ದೆಲ್ಲ ಒಂದು ಸ್ಪೆಷಲ್ ವ್ಲಾಗ್ ಮಾಡಿದ್ದೆ, ಅದು ಡಿಲೀಟ್ ಆಗೋಗಿದೆ. ಏನೇನು ತೊಗೊಂಬಂದಿದ್ದೀನಿ ಅನ್ನೋದೇ ನಂಗೆ ಮರ್ತೋಗಿದೆ. ಅದರಿಂದ ಎಷ್ಟು ಸಾಧ್ಯನೋ ಅಷ್ಟನ್ನು ಆ್ಯಡ್ ಮಾಡಿದ್ದೀನಿ. ಸ್ಪೆಷಲಿ ಫಾರ್ ಲೇಡೀಸ್ ಸ್ವಲ್ಪ ನಾನು ಏನು ಬೈ ಮಾಡೋದಕ್ಕೆ ಇಷ್ಟಪಡ್ತೀನಿ, ಅದು ಕಂಫರ್ಟಬಲ್ ಇರುತ್ತೆ. ಅದಕ್ಕೆ ಮಾತ್ರ ಸ್ವಲ್ಪ ನನಗೆ ಜ್ಞಾಪಕ ಇರೋದನ್ನು ಮಾತ್ರ ಒಂದೆರಡು ಏನೇನು ಬೈ ಮಾಡ್ಕೊಂಬಂದಿದ್ದೀನಿ, ಏನೇನು ಯೂಸಸ್ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಈವ್ನಿಂಗ್ ಆಗಿತ್ತು, ಹೆಚ್ಚು ಕಮ್ಮಿ ಒಂದು ಐದು ಗಂಟೆ ಸುಮಾರು ಹೊತ್ತಿನಲ್ಲಿ ಹೊರಟ್ವಿ. ಯಾಕೆಂದರೆ ಅಲ್ಲಿ ಸೇಲ್ಸ್ ಇದ್ದಿದ್ದು ನೈಟಿಗೆ ಇದ್ದಿದ್ದು, ನಾವು ಬೇಗ ಹೋದರೆ ಅಲ್ಲಿ ವೆಯ್ಟ್ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೇನು ಮಾಡಿದ್ವಿ, ಈವ್ನಿಂಗ್ ಹೊರಟ್ವಿ. ಅಭಿನವ್ದು ಸ್ವಿಮ್ಮಿಂಗ್ ಕ್ಲಾಸ್ ಆಗುತ್ತೆ, ನಾವು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿರ್ಬೋದು, ಆಮೇಲಿಂದ ಸೇಲ್ಸಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಅಭಿನವ್ಗೆ ಸಿಟ್ಟು ಬಂದಿದೆ, ಯಾಕೆಂದರೆ ಅವನಿಗೆ ಮೂರು ಗಂಟೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತಂತೆ, ಲೇಟಾಗಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಸಿಟ್ಟು ಮಾಡ್ಕೊಂಡಿದ್ದ. ಮತ್ತು ಅಲ್ಲಿ ನಿಲ್ಲಿಸಿ ಏನಾದರೂ ತಿನ್ನಬೇಕು ಅಂತ. ಈ ಈ ಸ್ವಿಮ್ಮಿಂಗು ಇದನ್ನೆಲ್ಲ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಜಂಕ್ ಫುಡ್ಸ್ ಎಲ್ಲ ತಿನ್ನಬಾರ್ದು. ಅದು ಕೆಲವೊಂದು ಸತಿ ಅರ್ಥ ಆಗುತ್ತೆ, ಕೆಲವೊಂದು ಸತಿ ಉಪ್ಪು ಅಂತ ಸಿಟ್ಟು ಮಾಡ್ಕೊಂಡು ಕೂತ್ಕೊತಾರೆ. ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋದ್ವಿ, ಅಲ್ಲಿ ಸೆವೆನ್ ಓ ಕ್ಲಾಕ್ ಹೋದರೂ ಅವ್ರು ಬರೋದಕ್ಕೆ ರೆಡಿನೇ ಇಲ್ಲ. ಅಭಿನವ್ ಚಳಿನೇ ಆಗಲ್ಲ, ಅದು ಏನು ಪ ಸ್ಟೀಲ್ ಬಾಡಿ ಅವನು. ಬಡ್ಕೊತಾ ಇದ್ದೀನಿ, ಸಾಕು ಬಾ ಸಾಕು ಬಾ ಚಳಿ ಆಗತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಎರಡು ರೌಂಡು, ಇನ್ನೊಂದು ಎರಡು ರೌಂಡು, ಇನ್ನೊಂದು ಎರಡು ರೌಂಡು ಅಂತ ಸೆವೆನ್ ಥರ್ಟಿ ಆದ್ರೂ ಈಚೆಗೆ ಬರಲೇ ಇಲ್ಲ. ಏಯ್ಟ್ ಓ ಕ್ಲಾಕಿಗೆ ಬೈದು ಕರ್ಕೊಂಬಂದಿದ್ದೀನಿ, ಆಗಲಿಲ್ಲ. ಎಷ್ಟು ಚಳಿ ಇರುತ್ತೆ ಅಂದರೆ ಅಲ್ಲಿ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ, ಅದು ನೀರಿರುತ್ತಲ್ಲ, ಅದು ಒಂಥರ ತಣ್ಣಗಾದ್ಮೇಲೆ ಕೂಲ್ ಪ್ಲೇಸ್ ಆಗುತ್ತೆ. ಅದೆಲ್ಲ ಹೇಳಿದ್ರೆ ಅರ್ಥನೇ ಆಗಲ್ಲ. ಇಲ್ಲ ನಂಗೆ ಚಳಿನೇ ಆಗ್ತಿಲ್ಲ ಅಂತಾನೆ, ಅದು ಏನೋ ನಮಗೆ ನೋಡಿದ್ರೇ ಅಲ್ಲಿ ಚಳಿ ಆಗುತ್ತೆ, ಅವನಿಗೆ ಮಾತ್ರ ಚಳಿನೇ ಆಗಲ್ಲ. ಅದು ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಓಕೆ, ಅವ್ನ ಖುಷಿಗೆ ನಾನು ಯಾಕೆ ಅಡ್ಡ ಬರಲಿ, ನಂಜುಂಡೇಶ್ವರ್ ಹೇಳಿದ್ರು ಬಿಡು ಮಾಡಲಿ ಅಂತ ಹೇಳ್ಬಿಟ್ಟು ಸರಿ ಸುಮ್ಮನೆ ಆದ್ವಿ. ಅಲ್ಲಿ ಕ್ಲಾಸ್ ಮುಗಿಸ್ಕೊಂಡು ಸೀದಾ ಏನು ಮಾಡಿದ್ವಿ, ನಾವು ಡೆಕತ್ಲಾನಿಗೆ ಹೋಗೋಣ ಅಂತ ಹೊರಟ್ವಿ. ಏನಾದರೂ ಊಟ ಮಾಡಬೇಕಾಗಿತ್ತು. ಅಲ್ಲಿ ತುಂಬ ಚೆನ್ನಾಗಿರೋದು ಏನು ಹೋಟೆಲ್ಸ್ ಇಲ್ಲ ನಿಯರ್ ಬೈ, ಕೆಫೆ ಆ ಥರದ್ದು ಮಾತ್ರ ಇದೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಬೆಳಗ್ಗೆ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ನಾನು ಅದನ್ನೇ ಬಾಕ್ಸ್ಗೆ ಹಾಕ್ಕೊಂಡಿದ್ದೆ. ಅವರಾದರೆ ಅಲ್ಲಿ ಎಗ್ ರೈಸು ಆ ಥರದ್ದೆಲ್ಲ ಸಿಗುತ್ತೆ, ಮ್ಯಾಗಿ ಆ ಥರದ್ದನ್ನೆಲ್ಲ ಅವ್ರು ತಿಂತಾರೆ. ನಂಗೆ ಅಷ್ಟೊಂದು ಕಂಫರ್ಟಬಲ್ ಅಂತ ಫೀಲ್ ಆಗಲ್ಲ. ಅದಕ್ಕೆ ಏನು ಮಾಡಿಬಿಟ್ಟೆ ಅಂದರೆ, ನಾನು ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಹಾಕ್ಕೊಂಡೆ. ಅಂದರೆ ಲೇಟ್ ನೈಟ್ ಆಗುತ್ತೆ ಅಂತ ನಂಗೆ ಗೊತ್ತಿತ್ತಲ್ಲ, ಅದಕ್ಕೆ ಒಂದೆರಡು ಬಾಳೆಹಣ್ಣು ಮತ್ತು ಶಾವಿಗೆ ಉಪ್ಪಿಟ್ಟು ಮತ್ತು ಸ್ವಲ್ಪ ಜೋಳ ಬೇಯಿಸಿದ್ದೆ ನಾನು. ಅದನ್ನು ಕೂಡ ಒಂದು ಎರಡು ಮೂರು ತೊಗೊಂಡ್ಬಿಟ್ಟೆ ನಾನು, ಅಲ್ಲಿ ತಿನ್ಕೋಬೋದು ಅಂತ. ನನ್ನನ್ನು ಕಾರಲ್ಲಿ ಬಿಟ್ಬಿಟ್ಟು ಅವರಿಬ್ಬರು ಹೋದರು. ಎಗ್ ರೈಸು ಮತ್ತು ಅವರಿಬ್ಬರು ತಿಂತಾರೆ ಎಗ್ನ, ನನಗೆ ಸೇರೋದಿಲ್ಲ. ನಾನೇನು ಮಾಡಿದೆ ಅಂದರೆ ಕಾರಲ್ಲೇ ಕುತ್ಕೊಂಡ್ಬಿಟ್ಟು ನೀಟಾಗಿ ಅದನ್ನು ತಿನ್ಕೊಂಡೆ. ನನಗೆ ಅದರಲ್ಲೇ ಖುಷಿ. ನಂಗೆ ಕಾಯಿ ತುರಿ ತುರಿದಿಟ್ಕೊಂಡಿದ್ದೆ, ಮರ್ತು ಬಂದುಬಿಟ್ಟಿದ್ದೀನಿ. ನಂಗೆ ತಿನ್ನೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಆದರೂ ಹೊಟ್ಟೆ ಹಸಿಯುತ್ತಲ್ಲ, ಲೇಟ್ ನೈಟ್ ಆಗುತ್ತೆ ಅಂತ ನಂಗೆ ಆಲ್ರೆಡಿ ಗೊತ್ತಿತ್ತು. ಅದಕ್ಕೇನು ಮಾಡಿದೆ, ಇರೋದನ್ನೇ ಸ್ವಲ್ಪ ತಿನ್ಕೊಂಡೆ. ಅಲ್ಲಿ ನಿಯರ್ ಬೈ ಚೆನ್ನಾಗಿರೋ ಹೋಟ್ಲ್ ಯಾವುದೂ ಇಲ್ಲ, ತುಂಬ ದೂರ ದೂರ ಹೋಗಬೇಕು, ಅದಕ್ಕೆ ಏನೂ ಮಾಡೋದಕ್ಕಾಗೋದಿಲ್ಲ. ಸಿಕ್ಕಿದ್ರಲ್ಲಿ ತೃಪ್ತಿ ಪಡಬೇಕು. ಅಲ್ಲಿ ಏನೇನಿದೆ ಅನ್ನೋದು ಒಂದು ಕುತೂಹಲ, ಬೇಗ ಹೋಗಬೇಕು ಅನ್ನೋದು ಒಂದು. ಒಂದಕ್ಕೊಂದು ಒಂದಕ್ಕೊಂದು ಜಾಯ್ನ್ ಆಗಿ ಏನೋ ಸ್ವಲ್ಪ ತಿನ್ಕೊಂಡು ಹೊರಟ್ವಿ. ಬೆಳಗ್ಗೆಯಿಂದ ಸಖತ್ ಕೆಲಸ ಆಗಿತ್ತು ಸ್ವಲ್ಪ, ಅಂದರೆ ನಾಳೆ ಟ್ರಿಪ್ ಹೋಗೋದಿತ್ತು. ಅದಕ್ಕೆ ಏನಾಯಿತು ಅಂತ ಹೇಳಿದ್ರೆ ಸ್ವಲ್ಪ ಪ್ಯಾಕಿಂಗು ಆ ಥರದ್ದೆಲ್ಲ ಜಾಸ್ತಿ ಇತ್ತು. ಅದಕ್ಕೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಬಿಟ್ಟಿದ್ದೆ. ಬೆಳಗ್ಗೆ ಫೈವ್ ಓ ಕ್ಲಾಕಿಗೆ ಹೊರಡಬೇಕು, ಇಲ್ಲಿ ಆಲ್ರೆಡಿ ಲೇಟ್ ಆಗುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಏನು ಮಾಡಿದೆ, ಪ್ಯಾಕಿಂಗ್ ಎಲ್ಲ ಕ್ಲೋಸ್ ಮಾಡಿ ಬೆಳಗ್ಗೆ ಹೋಗೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡು ಜೋಳ ತಿಂದು ಶಾವಿಗೆ ಉಪ್ಪಿಟ್ಟು ತಿಂದು ರೆಡಿಯಾದೆ. ಅಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಶಾಪಿಂಗ್ ಮಾಡೋಣ ಅಂತ ಹೋದೆ. ನನಗಿಂತ ಜಾಸ್ತಿ ಶಾಪಿಂಗ್ ಮಾಡಿದ್ದು ನಂಜುಂಡೇಶ್ವರು. ಓಕೆ, ಯಾರು ಶಾಪಿಂಗ್ ಮಾಡಿದ್ರು ಒಂದೇ ತಾನೇ ಅಂದ್ಕೊಂಡು ಹೋದ್ವಿ. ಏನು ಅವರು ಎಗ್ ರೈಸ್ ಎಲ್ಲ ತಿಂದ್ಕೊಂಡು ಬಂದರು, ಅಪ್ಪ ಮಗ ಇಬ್ಬರೂ. ಡೆಕತ್ಲಾನಿಗೆ ಹೋದ್ವಿ. ಆಲ್ರೆಡಿ ಹೋದಾಗಲೇ ಗೊತ್ತಾಯಿತು ಜನ ಇದ್ದರು ಅಂತ ಹೇಳ್ಬಿಟ್ಟು. ಜನ ಬರ್ತಾರೆ ಅಂತ ಗೊತ್ತಿತ್ತಲ್ವ, ಅದಕ್ಕೆ ಸ್ವಲ್ಪ ಪಾರ್ಕಿಂಗ್ ಎಲ್ಲ ಬೇಗ ಬೇಗ ಹಾಕ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಪಾರ್ಕಿಂಗಿಗೆಲ್ಲ ತುಂಬ ಜಾಗ ಇದೆ, ಕಂಫರ್ಟ್ ಅಲ್ಲಿ ಪಾರ್ಕಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ ಅಷ್ಟೇ. ಹೋದ್ವಿ ನೋಡಿ, ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇದಿತ್ತು, ಆಫ್ ಇತ್ತು. ಅಲ್ಲಿ ನಂಜುಂಡೇಶ್ವರ್ ನೋಡ್ತಾಯಿದ್ರು, ಬೇಕಾ ಅಂದೆ. ಇಲ್ಲ ನಂಗೆ ಬೇಡ ಅದು ಪ್ಯಾಂಟು ಅಂತ ಹೇಳಿದ್ರು. ಆಫ್ಸ್ ಇದ್ದಾಗೆಲ್ಲ ಇಂಥ ಪ್ಯಾಂಟ್ಗಳನ್ನ ಗ್ಯಾರಂಟಿ ಬೈ ಮಾಡ್ಕೋಬೋದು, ಯಾಕೆಂದರೆ ನಿಮಗೆ ಬೇಡ ಅಂತ ಹೇಳ್ಬಿಟ್ಟು ಬಿಸಾಕಬೇಕಷ್ಟೇ, ಇದಂತೂ ಹಾಳಾಗೋದೇ ಇಲ್ಲ ಅಂತ ಹೇಳಬೇಕು. ಅಷ್ಟು ಚೆನ್ನ ಚೆನ್ನಾಗಿರೋ ಪ್ಯಾಂಟ್ಸ್ ಇರುತ್ತೆ, ಕ್ವಾಲಿಟಿ ಮಾತ್ರ ಮಾತಾಡೋಂಗೆ ಇರಲ್ಲ, ಅಷ್ಟು ಒಳ್ಳೊಳ್ಳೆ ಕ್ವಾಲಿಟೀಸ್ ಇರುತ್ತೆ. ನಂಗೆ ಇಷ್ಟ ಆಗುತ್ತೆ. ನಂಜುಂಡೇಶ್ವರಿ ಇಲ್ಲ ಬೇಡ ಇದು ಅಂತ ಹೇಳಿದ್ರು. ಯಾಕೆ ಅಂದೆ, ಏ ಬೇಡ ಇವಾಗ ಅದು ನೈಟ್ ಪ್ಯಾಂಟ್ಸ್ ಎಲ್ಲ ಬೇಕಾದಷ್ಟು ಮೊನ್ನೆ ಒಂದು ತ್ರೀ ಮಂತ್ಸ್ ಬ್ಯಾಕ್ ಒಂದಷ್ಟು ಬೈ ಮಾಡಿದ್ರು ಅವರು, ಅದಕ್ಕೆ ನಂಗೆ ಬೇಡ ಇವಾಗ ಅದು ಅಂತ ಹೇಳಿದ್ರು. ಓಕೆ, ಬೇರೆ ಏನೇನು ಆಫ್ಸ್ ಇದೆ ಅಂತ ಹೇಳಿ ನೋಡಿದ್ವಿ. ಏನೇನು ಬೇಕೋ ಅದನ್ನೆಲ್ಲ ಆಲ್ರೆಡಿ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ವಿ ನಾವು. ಇನ್ನೊಂದೇನು ಅಂತ ಹೇಳಿದ್ರೆ, ಏನು ಸೇಲ್ಸ್ ಹಾಕ್ತಾರೆ ಅಂತ ವೆಯ್ಟಿಂಗಲ್ಲಿ ಇದ್ವಲ್ಲ ನಾವು, ಅದರಿಂದ ಇದ್ರ ಕಡೆ ಎಲ್ಲ ತುಂಬ ಗಮನನೇ ಹೋಗಲಿಲ್ಲ. ಎಲ್ಲೆಲ್ಲಿ ಆಫ್ಸ್ ಇತ್ತು ಬರೀ ಅವನ್ನ ಮಾತ್ರ ನೋಡ್ತಾ ಇದ್ವಿ. ನಂಗೆ ಭರ್ಜರಿ ಆಫ್ ಅಂತ ಅನಿಸಿದ್ದು ಅದೊಂದೇ, ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಒಂದೇ ನನಗೆ ಭರ್ಜರಿ ಆಫ್ ಅಂತ ಅನಿಸಿದ್ದು. ಅಂದರೆ ಸೇಲ್ಸ್ ಹಾಕೋಕ್ಕಿಂತ ಮೊದಲೇ ನಂಜುಂಡೇಶ್ವರ್ಗೆ ಏನೇನು ಬೇಕೋ ಅದನ್ನೆಲ್ಲ ಅವ್ರು ಬೈ ಮಾಡಿಕೊಂಡ್ರು. ಶೂಸಸ್ ಟ್ರೈ ಮಾಡ್ತಾಯಿದ್ರು. ಮತ್ತು ಅವ್ರಿಗೆ ಅಲ್ಲಿ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಲ್ಲ, ಅಲ್ಲಿ ಅವರಿಗೆ ಟೆಂಟ್ಗಳು ಬೇಕಾಗಿತ್ತಂತೆ.
ಅಂದರೆ ಲಾಸ್ಟ್ ಟೈಮ್ ನಾನು ನಿಮಗೆ ತೋರಿಸಿದ್ದೀನಿ, ಅಲ್ಲಿ ರೂಮ್ಸ್ ಎಲ್ಲ ಇದೆ, ಆದರೆ ಅವರಿಬ್ಬರಿಗೂ ಕಂಫರ್ಟಬಲ್ ಅಂತ ಅನಿಸ್ತಾ ಇಲ್ಲ. ಅದಕ್ಕೆ ಏನು ಮಾಡ್ತಾ ಇದ್ದಾರೆ, ತೊಗೊತಾ ಇದ್ದಾರೆ ಟೆಂಟ್ನ. ಸರಿ ತೊಗೊಳ್ಳಿ ಅಂತ ಹೇಳಿದೆ. ಶೂಸಸ್ ಏನೋ ಆಫರ್ಸ್ ಇತ್ತಂತೆ, ನೀನು ನೋಡು ಅಂತ ಹೇಳ್ತಾಯಿದ್ರು. ನನಗೇನು ಅಲ್ಲಿ ಶೂಸಸ್ ಏನು ಅಷ್ಟು ಇಷ್ಟ ಆಗಲ್ಲ, ಯಾಕೆಂದರೆ ನನಗೇನು ಸ್ಪೋರ್ಟ್ಸ್ ಆ ಥರದ್ದೆಲ್ಲ ಇಷ್ಟ ಆಗಲ್ಲ. ನಂಜುಂಡೇಶ್ವರ್ ಹೇಳ್ತಾಯಿದ್ರು ಇದೆಲ್ಲ ಸಿಕ್ಕಾಪಟ್ಟೆ ಆಫಲ್ಲಿದೆ ನೋಡು ಅಂತ. ನನಗೇನು ಇಷ್ಟ ಆಗಲ್ಲ, ನಿಮ್ಗೇನು ಬೇಕಿರೋ ತೊಗೊಳ್ಳಿ ಅಂತ ಹೇಳಿದೆ. ಅವ್ರು ಬೈ ಮಾಡ್ತಾರೆ, ನಾನು ವಿಂಡೋ ಶಾಪಿಂಗ್ ಅಷ್ಟೇ, ನಂಗೆ ತೀರಾ ಆ ಥರದ್ದೆಲ್ಲ ಶೂಸಸ್ಸಿಗೆ ಎಂಟು ಹತ್ತು ಸಾವಿರ ಕೊಡೋ ಅಷ್ಟು ತಲೆ ಕೆಟ್ಟಿಲ್ಲ ನನಗೆ. ಅವರು ಆ ಥರದ್ದನ್ನೆಲ್ಲ ಬೈ ಮಾಡೋದು, ನಾನಂತೂ ಆ ಥರದ್ದನ್ನೆಲ್ಲ ಬೈ ಮಾಡೋಕ್ಕೆ ಹೋಗಲ್ಲ. ಅಂದರೆ ಅಲ್ಲಿ ಇರ್ತಾರಲ್ವ ಕೆಲಸದ ಹತ್ರ, ಅಲ್ಲಿ ಸ್ವಲ್ಪ ಓಡಾಡೋದಕ್ಕೆಲ್ಲ ಕಷ್ಟ ಅನಿಸುತ್ತೆ, ಅದಕ್ಕೆ ಒಂದು ಎರಡು ಮೂರು ತೊಗೋತೀನಿ ಅಂದರು. ಸರಿ ತೊಗೊಳ್ಳಿ ಅಂತ ಹೇಳಿದೆ. ಅವರು ತಗೊಳ್ಳಿ ಅಂತ ಹೇಳೋದೇ ತಡ, ಹಂಗೆ ಲುಕ್ ಮಾಡ್ತಾಯಿದ್ದಾರೆ, ನಗ್ತಾರೆ ಏನಾದರೂ ಹೇಳಿದ್ರೆ. ಇಲ್ಲ ಬೇಡ ಬಿಡು ಅಂತ ಇದ್ದಾರೆ. ಇರಲಿ ಇರಲಿ ತಗೊಳ್ಳಿ, ನಾನೇನು ಮನೆಗೆ ಬಂದಮೇಲೆ ಬೈಯಲ್ಲ ಅಂತ ಅಂದೆ. ಬೈದರೂ ಪರವಾಗಿಲ್ಲ, ಅವ್ರೇನಾದರೂ ಚುಚ್ಚಿ ಚುಚ್ಚಿ ಮಾತಾಡಿದ್ರು ಪರವಾಗಿಲ್ಲ, ಅವ್ರಿಗೆ ಇಷ್ಟ ಆಗಿರೋದು ಮಾತ್ರ ಬಿಡಲ್ಲ. ಸಖತ್ತಾಗಿರೋದನ್ನೆಲ್ಲ ಬೈ ಮಾಡ್ಕೊತಾರೆ ಅವರು. ನಮಗೆ ಅಲ್ಲಿ ಓಡಾಡಿ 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 ಸಾಕಾಗೋಯ್ತು. ಅಪ್ಪ ಮಗ ಗೇಮ್ಸಿಗೆ ಇಳಿದ್ಬಿಡ್ತಾರೆ ಅಲ್ಲಿಗೆ ಹೋಗಿದ ತಕ್ಷಣ. ಯಾಕೋ ಇವತ್ತು ಸೈಕಲ್ ತುಳಿಲಿಲ್ಲ ಅವರಿಬ್ರು, ಏನೋ ಗೇಮ್ಸ್ ಕಡೆನೇ ಜಾಸ್ತಿ ಗಮನ ಕೊಟ್ಕೊಂಡು ಕೂತಿದ್ರು. ಇಬ್ರಿಗೂ ಅಲ್ಲಿ ಹೋದರೆ ಒಳ್ಳೆ ಟೈಮ್ ಪಾಸು. ನನಗಂತೂ ಅಲ್ಲಿ ಅವ್ರ ಜೊತೆಗೆ ಓಡಾಡೋಕ್ಕೆ ಆಗಲ್ಲ, ಅಷ್ಟೊಂದು ಸುತ್ತಿ ಸುತ್ತಿ ಇಡ್ತಾರೆ ಅವರು. ನಾನಂತೂ ನೋಡಿ ಸಾಕಾಗೋಗ್ತೀನಿ. ನಾನೊಂದು ಕಡೆ ಸುಮ್ಮನೆ ಕುತ್ಕೊಂಬಿಡ್ತೀನಿ ಅಲ್ಲಿಗೆ ಹೋದರೆ, ಏನಾದರೂ ಸುತ್ಕೊಂಬನ್ನಿ ಅಂತ ಹೇಳ್ಬಿಟ್ಟು. ಆದರೆ ಈ ಥರ ಆಫರ್ಸ್ ಇದ್ದಾಗ ಮಾತ್ರ ಏನಾಗುತ್ತೆ ಗೊತ್ತಾ, ಕುತ್ಕೊಳ್ಳೋದಕ್ಕೆ ಮನಸ್ಸೇ ಆಗಲ್ಲ. ಇಲ್ಲೇನಾದರೂ ಆಫರ್ ಹಾಕ್ತಾರೇನೋ, ಅಲ್ಲೇನಾದರೂ ಆಫರ್ಸ್ ಹಾಕ್ತಾರೇನೋ ಅಂತ ಓಡಾಡೋದೇ ಕೆಲಸ ಆಗುತ್ತೆ. ನಾನು ಸುತ್ತಿ ಸುತ್ತಿ ಎಲ್ಲೆಲ್ಲಿ ಏನೇನು ಆಫರ್ಸ್ ಇದೆ ಅಂತ ನೋಡಿದೆ. ಇನ್ನರ್ ವೇರ್ಸಿಗೆ ಏನಾದರೂ ಆಫರ್ಸ್ ಇದೆಯಾ ಅಂತ ನೋಡಿದೆ. ನಂಗೆ ಸ್ವಲ್ಪ ಇನ್ನರ್ ವೇರ್ಸ್ ಬೇಕಾಗಿತ್ತು. ತುಂಬ ಏನು ಆಫರ್ಸ್ ಇರಲಿಲ್ಲ, ಸಿಕ್ಕಿದ ಆಫರ್ನೇ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಯಾಕೆಂದರೆ ಅಲ್ಲಿ ನೂರು ರೂಪಾಯಿಯು ಕಮ್ಮಿ ಕೊಡೋಲ್ಲ ಬೇರೆ ಟೈಮಲ್ಲಿ, ನೂರು ರೂಪಾಯಿ ಕಮ್ಮಿ ಕೊಟ್ರು ವರ್ತ್ ಬೈ ಮನಿ ಅಂತ ಅಂದ್ಕೊಂಡು ತೊಗೊಂಡು ಬರ್ತೀನಿ. ಪ್ರಾ ಯಾವಾಗ ಟೆನ್ ಓ ಕ್ಲಾಕ್ ಆಗುತ್ತೋ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಿ ಟೆನ್ ಓ ಕ್ಲಾಕ್ ಆಯಿತು. ಏನು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಗೂಡು ಥರ ಇದೆ, ಅಲ್ಲಿ ಆಫರ್ಸ್ನ ಹಾಕಿದ್ದಾರೆ. ಇಷ್ಟು ಜನ ಮೆನ್ಸು, ಶಿವ ಶಂಕರ. ಅಲ್ಲಿ ಏನು ಗೊತ್ತಾ, ಯಾವ ಲೇಡೀಸ್ನೂ ನೋಡ್ತಾ ಇಲ್ಲ, ಯಾರೂ ನೋಡ್ತಾ ಇಲ್ಲ. ಅದ್ರ ಒಳಗಡೆ ಹೋದರೆ ಅವ್ರು ಏನು ತೊಗೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಿಕ್ಕಿದ್ದನ್ನೆಲ್ಲ ಬ್ಯಾಗ್ ಒಳಗಡೆ ಹಾಕೊಂಡು ಬರ್ತಾ ಇದ್ದಾರೆ. ಇದು ಮಾತ್ರ ತೀರಾ ವರ್ಸ್ಟಲ್ಲಿ ವರ್ಸ್ಟ್ ಅಂತ ಹೇಳ್ಬೋದು. ಅಲ್ಲಿ ಸಖತ್ ಗಲಾಟೆಗಳೇ ಆಗೋಯ್ತು ನೋಡಿ. ಸುಮ್ಮನೆ ಅವ್ರಿಗೆ ಇಷ್ಟ ಇದೆಯಾ ಇಲ್ವಾ ಗೊತ್ತಿಲ್ಲ, ಸುಮ್ಮನೆ ಏನು ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ತಗ್ ತಗ್ ತೆಗ್ದು ಇದ್ರೊಳಗಡೆ ಹಾಕೋತಾ ಇದ್ದಾರೆ. ಆಮೇಲಿಂದ ನೋಡಬೇಕಾಗಿತ್ತು ನೀವು ಎಷ್ಟು ಕೆಟ್ಟದಾಗಿತ್ತು ಅಂದರೆ, ಮೇ ಬಿ ಪಾಪ ಅಲ್ಲಿ ವರ್ಕರ್ಸ್ ಒಂದು ತ್ರೀ ಫೋರ್ ಡೇಸ್ ಅದಕ್ಕೋಸ್ಕರನೇ ವರ್ಕ್ ಮಾಡಬೇಕು, ಅಷ್ಟು ಹಾರಿಬಲ್ ಆಗಿತ್ತು. ಎಲ್ಲ ತೊಗೊಂಡ್ಬಿಟ್ಟು ಅವ್ರಿಗೆ ಏನು ಬೇಡ ಅದನ್ನು ತೊಗೊಂಬಂದು ಒಂದು ಕಡೆ ಡಂಪ್ ಮಾಡ್ತಾಯಿದ್ರು. ಇದಂತೂ ತುಂಬ ಕೆಟ್ಟದಾಗಿತ್ತು. ಯಾವ್ಯಾವ ಸ್ಪೋರ್ಟ್ಸ್ದು ಎಲ್ಲೆಲ್ಲಿ ಬೇಕೋ ಅಲ್ಲಿ ಇದನ್ನು ಮಾಡಿಬಿಟ್ಟಿದ್ದಿದ್ರೆ, ಅಂದರೆ ಇಷ್ಟು ಆಫ್ಸ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲೇ ಪ್ರೆಸೆನ್ಸ್ ಮಾಡಿದ್ರೆ ಇಷ್ಟೊಂದು ಕಷ್ಟ ಆಗ್ತಾ ಇರಲಿಲ್ಲ, ಇಷ್ಟೊಂದು ವರ್ಸ್ಟಾಗಿ ಕೂಡ ನೋಡ್ತಾ ಇರಲಿಲ್ಲ. ಲೇಡೀಸ್ ಅಲ್ಲಿ ಯಾರೂ ಹೋಗೋಂಗೆ ಇರ್ತಿರ್ಲಿಲ್ಲ. ಹಾಗಾದ್ರೂ ನಾವು ಸ್ವಲ್ಪ ಜಾಗ ಮಾಡಿಕೊಂಡು ಸ್ವಲ್ಪ ಸೈಡ್ ಮಾಡಿ ಪ್ಲೀಸ್ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೋದ್ವಿ. ನಮ್ಮ ಕಂಫರ್ಟ್ ಝೋನಲ್ಲಿ ಹೋದ್ವಿ. ನಮ್ಮ ಫ್ರೆಂಡ್ಸು ಅವರು ಇವರು ಬಂದಿದ್ದವ್ರ ಜೊತೆಗೆ. ಅದು ಬಿಟ್ಬಿಟ್ಟು ಬೇರೆ ಏನೂ ತೊಗೊಳೋದಕ್ಕೆ ಆಗಲಿಲ್ಲ. ನನಗಂತೂ ಅದ್ರ ಒಳಗಡೆ ಅಂತೂ ಏನೂ ಸಿಕ್ಕಲಿಲ್ಲ ಅಂತಲೇ ಹೇಳಬೇಕು, ಅಷ್ಟು ಕೆಟ್ಟದಾಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿಂದ ಫೈನಲಿ ಈಚೆ ಬಂದ್ವಿ. ಅಂದರೆ ಒಂದು ಹಾಫ್ ಆನ್ ಅವರ್ ಒನ್ ಅವರಿಗೆ ಮತ್ತೆ ಮತ್ತೆ ಅದ್ರೊಳಗಡೆ ಹಾಕ್ತಾನೆ ಇದ್ದರು. ನಮ್ಗೆ ಹೋಗೋಷ್ಟು ಇದಿರಲಿಲ್ಲ. ನಂಜುಂಡೇಶ್ವರ ಅಂತೂ ಇಲ್ಲಿಗೆಲ್ಲ ಬರೋದೇ ಇಲ್ಲ. ಬೇಕಿದ್ರೆ ನಾಳೆ ಬರೋಣ, ಅದು ಏನು ಪ್ರೈಸ್ ಆಗುತ್ತೋ ಅದನ್ನು ಕೊಟ್ಬಿಟ್ಟು ತೊಗೊಂಡೋಗೋಣ ಅಂತೇಳ್ಬಿಟ್ಟು ಒಳ್ಳೆ ಗೂಡೊಳಗಡೆ ಶಿವಾಜಿ ಮಾರ್ಕೆಟಲ್ಲಿ ಹಾಕ್ದಂಗೆ ಹಾಕ್ಬಿಟ್ಟು ಬೈಯಿಂಗಿಗೆ ಅಲ್ಲಾದರೂ ಎಷ್ಟೋ ಓಪನ್ ಸ್ಪೇಸ್ ಇರುತ್ತೆ, ಅಲ್ಲೇ ಎಷ್ಟೋ ಚೆನ್ನಾಗಿತ್ತು ಅನ್ಕೋಬೋದು. ನಮ್ಮದಿದು ಯೋಗ ಟೀಮು, ಇವರೆಲ್ಲ ಪಾಪ ಅದಕ್ಕೋಸ್ಕರ ವೆಯ್ಟಿಂಗಲ್ಲಿದ್ದರು. ಅವರು ನಾವು ಹೋಗಿ ಆದಮೇಲೆ ಸ್ವಲ್ಪ ಹೊತ್ತಿಗೆ ಬಂದರು. ನಾವಂತೂ ಅಲ್ಲಿಂದ ಈಚೆ ಬಂದುಬಿಟ್ವಿ. ಪಾಪ ಅವರೆಲ್ಲ ಬಿಲ್ಲಿಂಗು ಅವರು ಸ್ವಲ್ಪ ಬೈ ಮಾಡಿಕೊಂಡ್ರು. ಅಂದರೆ ಅಲ್ಲಿ ಕೆಳಗಡೆ ಡಂಪ್ ಮಾಡಿದ್ರಲ್ಲ, ಅದರಲ್ಲಿ ಅವ್ರಿಗೆ ಯಾವ್ದು ಬೇಕೋ ಅದು ಇಷ್ಟ ಆಗಿದ್ದನ್ನೆಲ್ಲ ತೊಗೊಂಡ್ರು. ಸ್ವಲ್ಪ fifty percent off, forty percent off ಅದೆಲ್ಲ ಸಿಕ್ತು. ಫಾರ್ಟಿ ನೈನ್ ರುಪೀಸಿಗೆ ಏನಿಲ್ಲ, ಬರೀ ಕರ್ಚೀಫ್ ಇತ್ತು ಅಷ್ಟೇನೆ, ಅದನ್ನು ಮಾಡಿದ್ದಾರೆ. ಬೇರೆ ಏನಿತ್ತೋ ನಮಗಂತೂ ಗೊತ್ತಾಗಲಿಲ್ಲ. ಸೀದಾ ನಾವು ಮನೆ ಕಡೆ ಬಂದ್ವಿ. ಸೀದಾ ಮನೆ ಕಡೆ ಬರೋ ಅಷ್ಟೊತ್ತಿಗೆ ಟ್ವೆಲ್ ಫಾರ್ಟಿ ಟೂ ಆಗಿತ್ತು. ಯಾರೂ ಇರಲಿಲ್ಲ ಖಾಲಿ ರೋಡಲ್ಲಿ. ನಾನು ನಂಜುಂಡೇಶ್ವರಿ ಈ ಥರ ಓಡಾಡಿ ಜಾಸ್ತಿ ದಿವಸನೇ ಆಗೋಯಿತು. ನಾವು ಲಾಂಗ್ ಡ್ರೈವ್ ಹೋಗ್ತಾ ಇರ್ತೀವಿ ನೈಟು, ಆದರೆ ಹೋಗೋಕ್ಕಾಗಿರಲಿಲ್ಲ. ಸ್ವಲ್ಪ ಬ್ಯುಸಿ ಇದ್ದಾರೆ, ಅವರು ಬ್ಯುಸಿ ಇದ್ದಾರೆ, ನಾನು ಬ್ಯುಸಿ ಇದ್ದೀನಿ, ಹೋಗೋಕ್ಕಾಗ್ತಿರ್ಲಿಲ್ಲ. ಈ ಥರ ಒಂದು ಹೋದ್ವಿ ಅಂತ ಫೀಲ್ ಆಯಿತು. ಅಲ್ಲಿಂದ ನಮ್ಮ ಮನೆಗೆ one and half hour journey ಆಗುತ್ತೆ. ಅದರಿಂದ ಒಂದು ಲಾಂಗ್ ಡ್ರೈವ್ ಅಂತಲೇ ಕನ್ಸಿಡರ್ ಮಾಡಿದ್ವಿ. ಎಲ್ಲಾದರೂ ಏನಾದರೂ ಟೀ ಕಾಫಿ ಆ ಥರದಕ್ಕೆ ಏನಾದರೂ ಹಾಕೋಣ ಅಂತ ಅಂದ್ಕೊಂಡ್ವಿ. ಆದರೆ ನಾಳೆ ಬೆಳಗ್ಗೆ ಸ್ವಲ್ಪ ಹೊರಗಡೆ ಹೋಗೋದ್ರಿಂದ ಸ್ವಲ್ಪ ನಾವು ಬೇಗ ಮನೆ ಸೇರಿ ಸ್ವಲ್ಪ ನಿದ್ದೆ ಮಾಡಬೇಕಾಗಿತ್ತು. ನಂಜುಂಡೇಶ್ವರ ಆಲ್ರೆಡಿ ಗುರ್ಗುರ್ ಅಂತ ಇದ್ರು. ಮನೆಗೆ ಹೋಗೋಷ್ಟೊತ್ತಿಗೆ ಒನ್ ತರ್ಟಿ ಆಗಿತ್ತು. ಮನೆಗೆ ಹೋಗಿ ಇವಾಗ ಗುಡ್ ನೈಟ್ ಹೇಳಬೇಕು. ಮೊದಲೇ ಹೇಳ್ದಂಗೆ ನಾನು ಏನೇನು ತೊಗೊಂಬಂದಿದ್ದೆ ಅದ್ರದ್ದೊಂದು ಸ್ಪೆಷಲ್ ವ್ಲಾಗ್ ಮಾಡಿದೆ, ಆದರೆ ಅದು ಡಿಲೀಟ್ ಆಗೋಗಿದೆ. ಇದು ಒಂದು ಟೆಂಟ್ ತೊಗೊಂಡ್ವಿ, ಮತ್ತು ಇನ್ನೊಂದು ಟೆಂಟ್ ತೊಗೊಂಡಿದ್ದಾರೆ. ಅಂದರೆ ಇದು ನಾಲ್ಕು ಜನ ಮಲ್ಗೋವಂಥದ್ದು, ಅದು ಇಬ್ಬರು ಮಲ್ಗೋವಂಥದ್ದು ಟೆಂಟ್ ತೊಗೊಂಡಿದ್ದಾರೆ. ಇದಕ್ಕೆಲ್ಲ ತುಂಬ ಏನೋ ಆಫರ್ ಸಿಕ್ಕಲಿಲ್ಲ ನಮಗೆ, ಸ್ವಲ್ಪ ಮಟ್ಟಿಗೆ ಆಫರ್ ಸಿಕ್ಕಿದ್ದು. ಆದರೂ ಆಫರ್ ಸ್ವಲ್ಪ ಮಟ್ಟಿಗೆ ಸಿಕ್ಕಿದ್ರು ತೊಗೋಬೇಕು ಅಂತ ಅಂದ್ಕೊಂಡು ತೊಗೊಂಡ್ವಿ. ನಾನು ಸ್ವಲ್ಪ ಇನ್ನರ್ ವೇರ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಅಲ್ಲಿ ತುಂಬಾ ಕಂಫರ್ಟಬಲ್ ಆಗಿರುತ್ತೆ, ಮತ್ತು ಏನೂ ಪ್ರಾಬ್ಲಮ್ ಅಂತ ಫೀಲ್ ಆಗಲ್ಲ ನಮಗೆ. ಅಂದರೆ ನಮಗೇನಾದರೂ ಇನ್ನರ್ ವೇರ್ಸ್ನ ನಾವು ಹಾಕ್ಕೊಂಡಿದ್ದೀವಿ ಅಂದರೆ ಯಾವಾಗ ಮನೆಗೆ ಬಂದು ರಿಮೂವ್ ಮಾಡ್ತೀವಿ, ಚೇಂಜ್ ಮಾಡ್ತೀವಿ ಅನ್ನೋ ಒಂದು ಇದರಲ್ಲೇ ಇರ್ತೀವಿ. ಆದರೆ ನೀವು ಅಲ್ಲಿ ಪ್ರಾಡಕ್ಟ್ಸ್ನ ತೊಗೊಂಡ್ರೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಆಮೇಲೆ ತುಂಬ ವರ್ಷ ಯೂಸ್ ಮಾಡಿ ತೂ ಬೇಜಾರಾಯ್ತಪ್ಪ ಅಂತ ಬಿಸಾಕಬೇಕು, ಆ ಲೆವೆಲಿಗೆ ಒಳ್ಳೆ ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ನಾನು ಇದನ್ನು ಈ ಥರದ ಕ್ವಾಲಿಟಿನ ನನ್ನ ಹತ್ರ ಸುಮಾರ್ಸಿದೆ, ಐದಾರು ವರ್ಷ ಯೂಸ್ ಮಾಡಿದ್ದೀನಿ, ಶೇಡ್ ಆಗಿಲ್ಲ, ಏನೂ ಪ್ರಾಬ್ಲಮ್ಸ್ ಇಲ್ಲದೆ ತುಂಬಾ ಕಂಫರ್ಟಬಲ್ ಆ್ಯಂಡ್ ನೀಟಾಗಿರುತ್ತೆ. ಮತ್ತು ಬಟ್ಟೆನೂ ಅಷ್ಟೇ ಅಷ್ಟೇ ಸ್ಮೂತಾಗಿರುತ್ತೆ. ನಾವು ಟ್ರಿಪ್ಪಿಗೆಲ್ಲ ಹೋದಾಗ ಒಂದು ಹೋಲ್ ಡೇ ನಾವು ಎಲ್ಲೂ ಡ್ರೆಸ್ ಚೇಂಜ್ ಎಲ್ಲ ಮಾಡೋಕ್ಕಾಗಲ್ಲ, ಅಲ್ಲಿಗಂತೂ ಇದು ಬೆಸ್ಟ್ ಪ್ರಾಡಕ್ಟ್ಸ್ ಅಂತಲೇ ಹೇಳ್ತೀನಿ. ಕೆಲವು ಕಡೆ ನೋಡಿ ಟ್ರಾನ್ಸ್ಪರೆಂಟ್ ಇರುತ್ತೆ, ಆ ಥರ ಟ್ರಾನ್ಸ್ಪರೆಂಟ್ ಇದ್ದಾಗ ನೀಟಾಗಿ ಗಾಳಿ ಆಡ್ತಾ ಇರುತ್ತೆ, ಆವಾಗ ನಮಗೆ ಕಷ್ಟ ಅಂತ ಫೀಲ್ ಆಗೋದಿಲ್ಲ. ಆಮೇಲೆ ಇದು ಸ್ಪಾಂಜ್ ಥರ ಇರುತ್ತೆ ಬಟ್ಟೆ, ಅಕಸ್ಮಾತ್ ನಮಗೇನಾದರೂ ಸೆಕೆ ಆದರೆ ಅದು ಸ್ವೆಟ್ನ ನಮಗೇನಾಗುತ್ತೆ ಅಂತ ಹೇಳಿದ್ರೆ ಈಚೆ ಬರೋದಕ್ಕೆ ಬಿಡೋದಿಲ್ಲ, ಅಲ್ಲೇ ಸಕ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಅದು ಕೂಡ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ. ನಾನಂತೂ ಈ ಟ್ರಿಪ್ಪಿಗೆಲ್ಲ ಹೋದಾಗ ಇದು ನಂಗೆ ಸಖತ್ ಕಂಫರ್ಟಬಲ್ ಅಂತ ಫೀಲ್ ಆಗುತ್ತೆ. ನಾನು ಅದರಿಂದ ಇಲ್ಲೇ ಬಟ್ಟೆ ತೊಗೊಳೋದಕ್ಕೆ ಇಷ್ಟಪಡ್ತೀನಿ. ಈ ಬ್ಲ್ಯಾಕ್ ಕಲರ್ದಂತೂ ನಿಜ ಅದು ಎಷ್ಟು ಸ್ಮೂತಾಗಿರುತ್ತೆ ಇದು ಅಂತ ಹೇಳಿದ್ರೆ ಒಂಥರ ಕಂಫರ್ಟಬಲ್ ಫೀಲಿಂಗ್ ಅಂತ ಕೊಡುತ್ತೆ ನನಗೆ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆಮೇಲೆ ಎಲ್ಲ ಡ್ರೆಸ್ಸಸ್ಸಿಗೂ ಇವು ಆಲ್ಮೋಸ್ಟ್ ಆಲು ಫಿಟ್ ಆಗುತ್ತೆ. ಇದು ರಿಮೂವಬಲ್ ಕೂಡ ಇತ್ತು. ರಿಮೂವಬಲ್ ಇದ್ದರೆ ನಮಗೇನಾದರೂ ಬೇಕು ಅಂತ ಹೇಳಿದ್ರೆ ರಿಮೂವ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕ್ರ್ಯಾಸಾಗಿ ಕೂಡ ಹಾಕ್ಕೋಬೋದು. ಅದರಿಂದ ನಾನು ಇದನ್ನು ತೊಗೊಂಡು ಬಂದೆ. ಸಖತ್ ಕಂಫರ್ಟಬಲ್ ಆಗಿರುತ್ತೆ. ನಾನು ಇದನ್ನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಫಸ್ಟೇ ನನ್ನ ಹತ್ರ ಇತ್ತು ಕೂಡ. ಸೈಜ್ ನಾನು ಅಲ್ಲಿ ಇದನ್ನು ಸೈಜ್ ನೋಡದೆ ತೊಗೊಂಬಂದ್ಬಿಟ್ಟಿದೆ, ಅದಕ್ಕೆ ಯೂಸ್ ಮಾಡಿ ನೋಡಿದೆ ಕಂಫರ್ಟಬಲ್ ಆಗಿ ತುಂಬಾ ಸೂಪರಾಗಿದೆ ಅಂತಲೇ ಹೇಳ್ತೀನಿ. ನಮ್ಮ ಲೇಡೀಸಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನೂ ಜಾಸ್ತಿ ಬೈಯಿಂಗ್ ಇತ್ತು, ವೀಡಿಯೋ ಮಿಸ್ ಆಗಿರೋದ್ರಿಂದ ಎಷ್ಟು ಸಾಧ್ಯನೋ ಅಷ್ಟು ಹಾಕಿದ್ದೀನಿ. ಯಾರಿಗಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ. ಇನ್ನು ಕೆಲವುದು ಇನ್ನರ್ ವೇರು ಅದಂತೂ ಸ್ವಲ್ಪ ಕೆಟ್ಟದಾಗೆ ಕಾಣ್ತಾ ಇರುತ್ತೆ. ಈ ಥರ ಕಾಣಬಾರ್ದು ಅನ್ನೋರಿದ್ದರೆ ಈ ಇನ್ನರ್ ವೇರ್ನ ನಾನು ಸಜೆಸ್ಟ್ ಮಾಡ್ತೀನಿ. ಇದಂತೂ ಸಖತ್ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ಹಾಕ್ಕೊಂಡ್ರೆ ಅಲ್ಲಿ ಫೋಟೋ ಆ್ಯಡ್ ಮಾಡಿದ್ದೀನಲ್ಲ ಆ ಥರ ಅಂತೂ ಕಾಣೋದೇ ಇಲ್ಲ. ನನಗೆ ಅದು ಇಷ್ಟ ಆಗಲ್ಲ, ಅದರಿಂದ ನಾನು ಈ ಥರ ತೊಗೋತೀನಿ. ಕೆಳಗಡೆ ಒಂದು ಲೈನ್ ಕಾಣಿಸ್ತಾ ಇದೆ ನೋಡಿ, ಆ ಲೈನ್ ಕೂಡ ಇಲ್ಲದೆ ಇರೋದು ಕೂಡ ಸಿಗುತ್ತೆ. ಆದರೆ ನನಗೆ ಸೈಜ್ ಅವೈಲಬಲ್ ಇರಲಿಲ್ಲ, ನಂಗೆ ಈ ಥರದ್ದು ಬೇಕಾಗಿತ್ತು, ಅದರಿಂದ ಎರಡು ಬೈ ಮಾಡಿದ್ದೀನಿ. ಇದು ಅಷ್ಟೇ ಸೂಪರ್ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ನಾನು ಆವಾಗಲೇ ಫೋಟೋ ಹಾಕಿದ್ದೀನಲ್ಲ ಆ ಥರ ಅಂತೂ ಕಾಣೋದೇ ಇಲ್ಲ. ಆವಾಗಲೇ ಹೇಳಿದ್ನಲ್ಲ ಲೈನು ಅದು ಇಲ್ಲದೆ ಇರೋದು ಕೂಡ ಬರುತ್ತೆ. ನೆಕ್ಸ್ಟ್ ಯಾವಾಗಾದರೂ ತಂದರೆ ಆ್ಯಡ್ ಮಾಡ್ತೀನಿ. ಇದಂತೂ ಸೂಪರ್ ಕಂಫರ್ಟಬಲ್ಲು, ಮತ್ತು ಫ್ಯಾಬ್ರಿಕ್ಕು ಹಂಗೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ಹೊರಗಡೆ ಹೊರಟಾಗ ನೈಟ್ ಪ್ಯಾಂಟಿಗೆ ಒಂದು, ಜೀನ್ಸ್ ಪ್ಯಾಂಟಿಗೆ ಒಂದು, ಮತ್ತು ಬೇರೆ ಏನಾದರೂ ನಾವು ಡ್ರೆಸ್ ಹಾಕ್ಕೊಂಡ್ರೆ ಒಂದು ತೊಗೊಂಡು ಹೋಗೋದಕ್ಕಿಂತ ಈ ಥರದನ್ನ ಇಟ್ಕೊಂಡ್ರೆ ನೈಂಟಿ ಪರ್ಸೆಂಟ್ ಎಲ್ಲ ಡ್ರೆಸ್ಸಸ್ಸಿಗೂ ಇದು ಮ್ಯಾಚ್ ಆಗುತ್ತೆ. ಅದರಿಂದ ಇದು ಸೂಪರ್ ಅಂತಲೇ ಹೇಳ್ತೀನಿ. ಈ ಫ್ಯಾಬ್ರಿಕ್ಕು ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Love you guys, bye bye.